ಎನ್ನ ಕಬಿತೆದ ತರೆ ಬರವು ಕಮ್ಮೆನೆ ಇಜ್ಜಾಂದಿನ ಪೂವಾಂಡ್ ಎನ್ನ ಕಬಿತೆ. ಎಣ್ಣೆದಂತೆ ತುಲ್ಲಾರ್ದು ತುಲ್ಲಾರ್ದು ತೆಕ್ಕಿನ ಪಣತೆ ಆಂಡತ್ತ ಎನ್ನ ಕಬಿತೆ. ಎಣ್ಣೆದಂತೆ ತುಲ್ಲಾರ್ದು ತುಲ್ಲಾರ್ದು ತೆಕ್ಕಿನ ಪಣತೆ ಆಂಡತ್ತ ಎನ್ನ ಕಬಿತೆ. ಸುಣ್ಣನೆ ಪೂಜಾಂದಿನ ಬೊಂಬಾಯ್ದ ಬೀಡದ ಲೆಕ್ಕ ಅಂಡತ್ತ ಎನ್ನ ಕಬಿತೆ. ಸುಣ್ಣನೆ ಪೂಜಾಂದಿನ ಬೊಂಬಾಯ್ದ ಬೀಡದ ಲೆಕ್ಕ ಅಂಡತ್ತ ಎನ್ನ ಕಬಿತೆ. ಮದಿಮೆ ಲೇಸು ಇಜ್ಜಿಡಲ ಗರ್ನಾಲ್ ಪುಡತಿ ಲೆಕ್ಕ. ಮದಿಮೆ ಲೇಸು ಇಜ್ಜಿಡಲ ಗರ್ನಾಲ್ ಪುಡತಿ ಲೆಕ್ಕ. ನೀರ್ದ ಸೆಲೆನೆ ಇಜ್ಜಾಂದಿನ ಪೊಟ್ಟು ಗೆಲ್ದ ಲೆಕ್ಕ. ನೀರ್ದ ಸೆಲೆನೆ ಇಜ್ಜಾಂದಿನ ಪೊಟ್ಟು ಗೆಲ್ದ ಲೆಕ್ಕ. ಬೊಲ್ದು ಕುಂಟುದ ಮಿತ್ತು ಮೂಡ್ನ ನೀರ್ಕಜೆತ ಲೆಕ್ಕ. ಬೊಲ್ದು ಕುಂಟುದ ಮಿತ್ತು ಮೂಡ್ನ ನೀರ್ಕಜೆತ ಲೆಕ್ಕ ಆಂಡತ್ತ ಎನ್ನ ಕಬಿತೆ. ಜಾತ್ರೆನೇ ಇಜ್ಜಂದಿ ಊರುಡು ಕುರ್ಲರಿ ಕಲತಿ ಲೆಕ್ಕ. ಜಾತ್ರೆನೇ ಇಜ್ಜಂದಿ ಊರುಡು ಕುರ್ಲರಿ ಕಲತಿ ಲೆಕ್ಕ. ಅಮಸೆದ ಇರ್ಲಡು ಚಂದ್ರನ ನಾಡಿ ಲೆಕ್ಕ. ಅಮಾಸೆದ ಇರ್ಲ ಇರ್ಲಡು ಚಂದ್ರನ ನಾಡಿ ಲೆಕ್ಕ. ಕೊರ್ರೊಟ್ಟಿಯೇ ಇಜ್ಜಂದಿನ ತಮ್ಮನದ ಲೆಕ್ಕ. ಕೊರ್ರೊಟ್ಟಿಯೇ ಇಜ್ಜಂದಿನ ತಮ್ಮನದ ಲೆಕ್ಕ ಆಂಡತ್ತ ಎನ್ನ ಕಬಿತೆ. ಶಬ್ದನೆ ಮಲ್ಪಂದಿನ ಪ್ಲಾಸ್ಟಿಕ್ ಕಾಜಿದ ಲೆಕ್ಕ. ಶಬ್ದನೆ ಮಲ್ಪಂದಿನ ಪ್ಲಾಸ್ಟಿಕ್ ಕಾಜಿದ ಲೆಕ್ಕ. ಪುರಿ ಪರಪುನ ಸೊಸೈಟಿದ ಅರಿತ ಲೆಕ್ಕ. ಪುರಿ ಪರಪುನ ಸೊಸೈಟಿದ ಅರಿತ ಲೆಕ್ಕ. ನಂಜಿ ಏರ್ನಯೇ ಬದನೆ ಕಜಿಪುಡು ಗಂಜಿ ಉಂಡಿ ಲೆಕ್ಕ. ನಂಜಿ ಏರ್ನಯೇ ಬದನೆ ಕಜಿಪುಡು ಗಂಜಿ ಉಂಡಿ ಲೆಕ್ಕ ಆಂಡತ್ತ ಎನ್ನ ಕಬಿತೆ. ತೆಲಿಕೆ ಮದತಿನ ಪೊಣ್ಣನ ಮೋನೆದ ಲೆಕ್ಕ. ತೆಲಿಕೆ ಮದತಿನ ಪೊಣ್ಣನ ಮೋನೆದ ಲೆಕ್ಕ. ಅಮಲೇ ಇಜ್ಜಾಂದಿನ ಪುಳಿ ಕಲಿತ ಲೆಕ್ಕ. ಅಮಲೇ ಇಜ್ಜಾಂದಿನ ಪುಳಿ ಕಲಿತ ಲೆಕ್ಕ. ಒಟ್ಟೆನೆ ಬುರಂದಿನ ಉರ್ದುದ ದೋಸೆದ ಲೆಕ್ಕ. ಒಟ್ಟೆನೆ ಬುರಂದಿನ ಉರ್ದುದ ದೋಸೆದ ಲೆಕ್ಕ ಆಂಡತ್ತ ಎನ್ನ ಕಬಿತೆ. ಒಂದು ಕೋಡೆ ರಾತ್ರಿ ಪತ್ತು ಗಂಟೆಗೆ TuluverreKalaತ್ತ ಭಟ್ರು ಪೆದ್ದಿನ ಪೊರ್ಲ ಕಬಿತೆ.